ಗೃಹಲಕ್ಷ್ಮಿ ಹಣಕ್ಕೋಸ್ಕರ ಕಾಯ್ತಾ ಇದ್ದಂತಹ ಮಹಿಳೆಯರಿಗೆ ಕೊನೆಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ಎರಡು ಕಂತಿನ ಹಣ ಒಟ್ಟೊಟ್ಟಿಗೆ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಆಗ್ತಾ ಇದೆ. ಈಗ ನೋಡಿ, ಸುಮಾರು ಹದಿನೈದು ಕಂತು ಹಣ ಬಂದಿದೆ. ಹದಿನೈದನೇ ಕಂತಿನ ಹಣ ಕೂಡ ಕೆಲವರಿಗೆ ಬಂದಿಲ್ಲ, ಮತ್ತೆ ಕೆಲವರಿಗೆ ಹದಿನಾರನೇ ಕಂತಿನ ಹಣ ಬರಬೇಕಿತ್ತು. ಇದ್ರ ಜೊತೆಗೆ ಹದಿನೇಳನೇ ಕಂತಿನ ಹಣ ಸೇರಿಸ್ಕೊಂಡು ಒಟ್ಟಿಗೆ ನಾಲ್ಕು ಸಾವಿರ ಹಣ ಬರ್ತಾ ಇದೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ರೀತಿಯಾಗಿ ಒಂದು ಹೊಸ ಆದೇಶನ ಹೊರಡಿಸಿದ್ದಾರೆ. ಗೃಹಲಕ್ಷ್ಮಿ ಮಹಿಳೆಯರಿಗೆ ಕೊನೆಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಹಾಗಿದ್ರೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ? ಒಂದೇ ದಿನ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತಾ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಬೇಕು, ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಹಾಗೆ ಮೊದಲನೇ ಬಾರಿ ನೀವೇನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಗೃಹಲಕ್ಷ್ಮಿ ವಿಚಾರವಾಗಿ ಆಗಿರಬಹುದು, ಪಿಂಚಣಿ ಹಣದ ಬಗ್ಗೆ ಆಗಿರಬಹುದು, ಅನ್ನ ಬಗ್ಗೆ ಎಲ್ಲಾದ್ರೂ ವಿಚಾರವಾಗಿ ನಿಮಗೆ ಸಾಕಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಲ್ರೆಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೋ ಅವರೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇನ್ನು ಗೃಹಲಕ್ಷ್ಮಿ ವಿಚಾರವಾಗಿ ನಿಮಗೆ ಗೊತ್ತೇ ಇದೆ, ಪ್ರತಿ ತಿಂಗಳು ಹಣ ಎರಡೆರಡು ಸಾವಿರ ರೂಪಾಯಿ ಹಾಕಬೇಕಿತ್ತು. ಒಂದು ಕಂತಿನ ಹಣ ಈ ಸಲ ಹಾಕಿದ್ರೆ ಇನ್ನೊಂದು ಕಂತಿನ ಹಣ ಹಾಕೋದಕ್ಕೆ ಇನ್ನೊಂದು ಎರಡು ಮೂರು ತಿಂಗಳು ಹಣ ಲೇಟ್ ಮಾಡ್ತಾ ಇದ್ರು. ಈಗ ಹದಿನಾರನೇ ಕಂತಿನ ಹಣಕ್ಕೋಸ್ಕರ ಸುಮಾರು ಮೂರು ನಾಲ್ಕು ತಿಂಗಳಿಂದ ರಾಜ್ಯ ಸರ್ಕಾರ ನಮ್ಮನ್ನ ಅಲಿಸ್ತಾನೆ ಇದೆ. ಬಹಳಷ್ಟು ಮಹಿಳೆಯರು ಬ್ಯಾಂಕ್ ಹತ್ರ ಹೋಗಿ ವಿಚಾರಿಸೋದು, ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ವಿಚಾರಿಸೋದು, ನಮಗೆ ಹಣ ಬಂದಿಲ್ವಲ್ಲ ಅಂತ ಪಾಸ್ಬುಕ್ ಎಂಟ್ರಿ ಮಾಡಿಸೋದೆಲ್ಲ ಮಾಡ್ತಾ ಇದ್ದಾರೆ. ಆದರೆ ಹಣ ಕೂಡ ಬಿಡುಗಡೆ ಆಗಿರಲಿಲ್ಲ. ಫೈನಲಿ ಹಣ ಬಿಡುಗಡೆ ಬಗ್ಗೆ ಒಂದು ಹೊಸ ಅಪ್ಡೇಟ್ ಸಿಕ್ಕಿದೆ, ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಇವತ್ತು ಬೆಳಂ ಬೆಳಗ್ಗೆನೆ ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಹಣಕ್ಕೋಸ್ಕರ ಕಾಯ್ತಾ ಇದ್ದಂತಹ ಮಹಿಳೆಯರಿಗೆ ಒಂದು ಸಂತಸದ ಸುದ್ದಿ ಅಂತಾನೆ ಹೇಳಬಹುದು. ಇತ್ತೀಚೆಗೆ ಒಂದು ಹೊಸ ಅಪ್ಡೇಟ್ನ ಕೊಟ್ಟಿದ್ರು. ಏನಪ್ಪಾ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ಇರ್ತಾರಲ್ಲ, ಆ ಕಡೆಯಿಂದ ನಮಗೆ ಪ್ರತಿ ತಿಂಗಳು dbt ಮುಖಾಂತರ ಹಣ ಬಿಡುಗಡೆ ಮಾಡ್ತಾ ಇದ್ರು. ಓಲ್ ಕರ್ನಾಟಕಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯಿಂದ ಹಣ ಬರ್ತಾ ಇತ್ತು. ಆದ್ರೆ ಈ ರೀತಿ ಹಣ ಜಮೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಟೆಕ್ನಿಕಲ್ ರೀಸನ್ ಆಗ್ತಾ ಇದೆ, ಆಡಳಿತಾತ್ಮಕ ತೊಂದರೆಗಳಿಂದ ಹಣ ಬಿಡುಗಡೆ ಆಗ್ತಾ ಇಲ್ಲ, ವಿಳಂಬ ಆಗ್ತಾ ಇದೆ. ಎಲ್ಲರ ಖಾತೆಗೆ ಹಣ ಸರಿಯಾದ ಸಮಯಕ್ಕೆ ಹೋಗ್ತಾ ಇಲ್ಲ, ಕೆಲವ್ರಿಗೆ ಹೋಗ್ತಾ ಇದ್ರೆ ಕೆಲವ್ರಿಗೆ ಹೋಗ್ತಾ ಇಲ್ಲ. ಈ ರೀತಿ ಪ್ರಾಬ್ಲಮ್ಗಳನ್ನ ಕ್ಲಿಯರ್ ಮಾಡೋಕ್ಕೋಸ್ಕರ ನಾವ್ ಇನ್ ಮುಂದೆ ತಾಲೂಕು ಪಂಚಾಯಿತಿಗಳಿಗೆ ಹಣ ಹಾಕ್ತೀವಿ. ಅಲ್ಲಿಂದ ಮತ್ತೆ ಫಲಾನುಭವಿಗಳ ಖಾತೆಗೆ ಅಂದ್ರೆ ಮಹಿಳೆಯರ ಖಾತೆಗೆ ಹಣ ಹೋಗುತ್ತೆ. ಇದು ತುಂಬಾ ಸುಲಭ ಆಗುತ್ತೆ. ಮಹಿಳಾ ಮತ್ತು ಕ ಮಕ್ಕಳ ಕಲ್ಯಾಣ ಇಲಾಖೆಗೆ ಇಡೀ ರಾಜ್ಯದ್ದು ತಲೆ ಮೇಲಿರುತ್ತೆ. ಅಂದ್ರೆ ಎಲ್ಲ ಜಿಲ್ಲೆಯ ಮಹಿಳೆಯರಿಗೆ, ಪ್ರತಿಯೊಬ್ಬ ಮಹಿಳೆಗೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದನೇ ಹಣ ಹೋಗ್ಬೇಕಾಗತ್ತೆ. ಆದ್ರೆ ತಾಲೂಕು ಪಂಚಾಯಿತಿಗಳಿಗೆ ಈ ಅಧಿಕಾರಗಳನ್ನ ನಾವು ವಹಿಸ್ದು ಅಂದ್ರೆ ಅವರಿಗೆ ಸ್ವಲ್ಪ ಹಣ ಏನ್ ಬೇಕೋ ಆ ಹಣ ಹಾಕ್ಬಿಟ್ಟಿರ್ತೀವಿ. ತಾಲೂಕು ಪಂಚಾಯಿತಿ ಮಟ್ಟದಲ್ಲಿ ತುಂಬಾ ಅತ್ಯಂತ ಕಡಿಮೆ ಜನಗಳಿರುತ್ತೆ ಅಥವಾ ಲಕ್ಷಗಟ್ಟಲೆ ಜನಗಳಷ್ಟೇ ಇರುತ್ತೆ. ಅವ್ರಿಗೆ ಹಣ ಹಾಕೋದು ತುಂಬಾ ಸುಲಭ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ತಾಲೂಕು ಪಂಚಾಯಿತಿಗಳಿಗೆ ಇನ್ನು ಮುಂದೆ ಹಣ ಹಾಕ್ತೀವಿ. ಅವರು ಮಹಿಳಾ ಮಹಿಳೆಯರ ಖಾತೆಗೆ ಅಂದ್ರೆ ಫಲಾನುಭವಿಗಳ ಖಾತೆಗೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಹಣ ಹಾಕ್ತಾರೆ ಅಂತ ಹೇಳಿದ್ರು. ಫೈನಲ್ ಈಗ ಏನಪ್ಪಾ ಗುಡ್ ನ್ಯೂಸ್ ಅಂದ್ರೆ ತಾಲೂಕು ಪಂಚಾಯಿತಿಗಳಿಗೆ ಗೃಹಲಕ್ಷ್ಮಿ ಹಣನ ಕಳಿಸಿದಾರಂತೆ. ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಮೇನ್ ಸೆಂಟರ್ ಇಂದ ಸಬ್ ಬ್ರಾಂಚ್ಗೆ ಹಣ ಹೋಗಿದೆ ಅನ್ನೋ ಅರ್ಥದಲ್ಲಿ ಫೈನಲಿ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ನೇ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಹದಿನಾರು ಪ್ಲಸ್ ಹದಿನೇಳನೇ ಕಂತಿನ ಎರಡೂ ಹಣನ ಕಳಿಸಿದಾರಂತೆ. ಈ ಹಣ ಮಹಿಳೆಯರ ಖಾತೆಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ಮತ್ತೆ ಯಾವಾಗ ಹಣ ಬರಬಹುದು? ನಾವು ಇಷ್ಟು ದಿನದಿಂದ ಕಾಯ್ತಾನೆ ಇದ್ದೀವಿ, ಪ್ರತಿದಿನ ನೀವು ದುಡ್ಡು ಬರುತ್ತೆ ಬರುತ್ತೆ ಅಂತಾನೆ ಹೇಳ್ತಾನೆ ಇದ್ದೀರಾ, ಬಟ್ ಅಮೌಂಟ್ ಇನ್ನೂ ಬಂದಿಲ್ವಲ್ಲ ಅಂತ ಕೇಳಿದ್ರೆ ನೋಡಿ, ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಆಗಿರೋದು ಪಕ್ಕಾ ಇನ್ಫಾರ್ಮೇಷನ್. ಮತ್ತು ಅದು ಮಹಿಳೆಯರ ಖಾತೆಗೆ ಇನ್ನೂ ಹೋಗಿಲ್ಲ, ತಾಲೂಕು ಪಂಚಾಯಿತಿಗಳಿಗೆ ಹೋಗಿದೆ. ಫೆಬ್ರವರಿ ಹದಿನೈದನೇ ತಾರೀಕು ಮೇಲೆ ಎಲ್ಲ ಮಹಿಳೆಯರ ಖಾತೆಗೆ ಹಣ ಬಂದು ತಲುಪುತ್ತೆ ಅನ್ನೋ ಹೊಸ ಅಪ್ಡೇಟ್ ಸಿಕ್ಕಿದೆ. ನೋಡಿ, ಈಗ ಹದಿಮೂರನೇ ತಾರೀಕಲ್ವಾ, ಇವತ್ತು ಮತ್ತು ನಾಳೆ ಬರೋದಿಲ್ಲ, ನಾಡಿದ್ದಿಂದ ನಿಮ್ಮ ಖಾತೆಗೆ ಹಣ ಬಂದು ತಲುಪುತ್ತೆ ಅನ್ನೋದು ಗೊತ್ತಾಗಿದೆ. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಮಾಹಿತಿಯನ್ನು ಸ್ವತಃ ಅವರೇನು ತಿಳಿಸಿಲ್ಲ, ಅಥವಾ ಮೀಡಿಯಾದಲ್ಲೋ ಟಿ ವಿ ಚಾನಲ್ಸ್ಗಳಲ್ಲೋ ಅಥವಾ ಬೇರೆ ಕಡೆ ಇನ್ಫಾರ್ಮೇಷನ್ ಸಿಕ್ಕಿಲ್ಲ. ಬಟ್ ನಾವು ನಮ್ಮ ತಾಲೂಕು ಪಂಚಾಯಿತಿಗಳಲ್ಲಿ ವಿಚಾರಣೆ ಮಾಡಿದಾಗ ಗೃಹಲಕ್ಷ್ಮಿ ವಿಚಾರವಾಗಿ ಅವರು ಹೇಳಿರುವಂಥದ್ದು, ಗೌರ್ಮೆಂಟ್ ಕಡೆಯಿಂದ ನಮಗೆ ಅಮೌಂಟ್ ಹಾಕ್ತಾ ಇದ್ದಾರೆ, ಅದಾದಮೇಲೆ ನಾವು ಮಹಿಳೆಯರ ಖಾತೆಗೆ ಹಾಕ್ತೀವಿ ಅಂತ. ಅದರಲ್ಲೂ ಗುಡ್ ನ್ಯೂಸ್ ಏನಪ್ಪ ಅಂದರೆ, ಇಷ್ಟು ದಿನ ಲೇಟ್ ಮಾಡಿದ್ದಕ್ಕೂ ಎರಡು ಕಂತಿನ ಹಣ ಹದಿನಾರು ಪ್ಲಸ್ ಹದಿನೇಳು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಹಾಕ್ತಾರಂತೆ. ಅದೊಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಇಷ್ಟು ದಿನ ಮಹಿಳೆಯರೆಲ್ಲ ಗೃಹಲಕ್ಷ್ಮಿ ವಿಚಾರವಾಗಿ ಸಿದ್ದರಾಮಯ್ಯ ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆಲ್ಲ ಬೈಕೊಂತ ಇದ್ರು, ಈಗೆಲ್ಲ ಕೂಡ ಖುಷಿ ಪಡ್ತಾ ಇದ್ದಾರೆ. ಬಡ ಮಹಿಳೆಯರಿಗೆ ಅಥವಾ ಮಧ್ಯಮ ವರ್ಗದವರಿಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ ಅನ್ನೋದು ಖುಷಿ ವಿಚಾರನೇ ಅಲ್ವಾ. ಈ ನಾಲ್ಕು ಸಾವಿರ ರೂಪಾಯಿ ಅವ್ರನ್ನ ಹೇಳಿದ ಟೈಮ್ಗೆ ಮತ್ತೆ ಕರೆಕ್ಟಾಗಿ ನಾಲ್ಕು ಸಾವಿರ ರೂಪಾಯಿ ಹಣನೇ ಹಾಕಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಅದರಲ್ಲೂ ಕೂಡ ಸ್ವಲ್ಪ ಜನಕ್ಕೆ ಹಾಕೋದು, ಸ್ವಲ್ಪ ಜನಕ್ಕೆ ಹಾಕದೇ ಇರೋದು, ಮತ್ತೆ ಎರಡು ಕಂತಿನ ಹಣ ಹಾಕ್ತೀವಿ ಅಂದ್ಬಿಟ್ಟು ಒಂದು ಕಂತಿನ ಹಣ ಮಾತ್ರ ಹಾಕೋದು, ಈ ರೀತಿ ಮಾಡಿದ್ರೆ ಮತ್ತೆ ಮಹಿಳೆಯರು ಇದ್ರ ಬಗ್ಗೆ ಬೇಜಾರು ಮಾಡ್ಕೊಳ್ಳೋದು ಮತ್ತೆ ಸಿದ್ದರಾಮಯ್ಯ ಅವ್ರಿಗೆ ಬೈಯೋದು ಕೂಡ ಆಗುತ್ತೆ. ಬಟ್ ಲೇಟೆಸ್ಟ್ ಅಪ್ಡೇಟ್ ಪ್ರಕಾರ ಎರಡು ಕಂತಿನ ಹಣ ಹದಿನಾರು ಪ್ಲಸ್ ಹದಿನೇಳನೇ ಕಂತಿನ ಹಣ ಎರಡೂ ಹಾಕ್ತಾರೆ. ಫೆಬ್ರವರಿ ಹದಿನೈದನೇ ತಾರೀಕು ಆ ವೀಕಲ್ಲೇ ಹಣ ಬರುತ್ತೆ ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿಗೆವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you for watching friends.